ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಅವರಿಗೆ ಆಹ್ವಾನ ಪತ್ರಿಕೆ ಕೊಟ್ಟು ನಿಮ್ಮನ್ನು ವಿಶೇಷವಾಗಿ ಕರೀತಿದ್ವಿ ಅಂತ ಕರೀಲಿ, ಕೂರಿಸಿ ಒಂದು ಕಡೆ ಎಲ್ಲವನ್ನ ಗಮನಿಸಿ ಮತ್ತು ಅವರಿಗೆ ಈ ತಾಲೂಕಿನಲ್ಲಿ ಯಾರ್ಯಾರು ಹಿರಿಯರಿದ್ದಾರೆ ಅಂತ ಅನ್ನೋಂಥ ಒಂದು ವಿಷಯ ಆದ್ರೂ ಗೊತ್ತಾಗ್ತದೆ. ಎಷ್ಟೋ ಸಂದರ್ಭಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀವು ಗಾಡಿಯಲ್ಲಿ ಹೋಗ್ತಾ ಇದ್ರು ಸಹಿತ, ಈಗ ನಾನು ಬರುವಾಗ ಒಬ್ಬರನ್ನ ಗಮನಿಸ್ಕೊಂಡು ಬಂದೆ, ಕಿವಿಯಲ್ಲಿ ಫೋನ್ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಹಿಂದ್ಗಡೆ ಯಾರು ಬಂದರೂ ಹೊಡೆದ್ರು ಗೊತ್ತಾಗಲ್ಲ. ಹೇಳಿದೆ ನಾನು, ಅಪ್ಪ ಒಂದು ನಿಮಿಷ ನಿಂತ್ಕೊಂಡು ಮಾತಾಡೋ ಗುರುವೆ, ನಿನಗೆ ಯಾರಾದರೂ ಇಕ್ ಹೋದಾರ ಅಂತ ಹೇಳಿ. ಯಾಕೆ ನಾನು ಹೇಳಿದೆ ಅಂತಂದರೆ, ಅವನು ಈ ಥರ ವಾಲ್ಕೊಂಡು ಆ ಕಿವಿಗೆ ಇಟ್ಕೊಂಡು ಹೋಗ್ತಾನೆ, ಅವ್ರ ಗಮನ ಎಲ್ಲ ಪೂರ್ಣ ಈ ಮೊಬೈಲ್ ಮೇಲೆ ಇರ್ತದೆ. ಏನಾದರೂ ಅನಾಹುತಗಳಾದರೆ ಆಗ ಯಾರನ್ನ ದೂಷಣೆ ಮಾಡ್ತಾರೆ ಹೇಳಕ್ ಬರೋದಿಲ್ಲ, ಇವ್ರದ್ದೇ ತಪ್ಪು ನನ್ನ ಲೆಕ್ಕಕ್ಕೆ ಹಾಕೊಂಡು ರಸ್ತೆಯಲ್ಲಿ ಮೊಬೈಲ್ನ ಬಳಸ್ತಕ್ಕಂಥ ಇಂಥ ಒಂದು ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಕೂತ್ಕೊಂಡಿರುವಂಥವ್ರು ಅನೇಕರು ಗಂಟುಕಟ್ಟಲೆ ಮಾತನಾಡೋಂಥವ್ರು ಇದ್ದಾರೆ. ಅವರೆಲ್ಲರನ್ನೂ ನಾನು ಗಮನಿಸಿದ್ದೇನೆ. ಎಷ್ಟೋ ಸಂದರ್ಭದಲ್ಲಿ ನಮಗೆ ಒಂದು ಗಾದೆ ಮಾತಿದೆ, ಹಿತ್ತಲ ಗಿಡ ಮದ್ದಲ್ಲ. ಆ ಗಿಡವನ್ನು ಬಳಸ್ತೇವೆ, ಅದು ಎಲ್ಲದಕ್ಕೂ ಮದ್ದಾಗಿರೋಂಥದ್ದು ಒಂದು ಸಸ್ಯ. ಆ ಸಸ್ಯವನ್ನು ಎಷ್ಟೋ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಒಂದು ಸಂದರ್ಭಗಳನ್ನು ನಾನು ಕಾಣ್ತೇನೆ. ಹಾಗಾಗಿ ನಾನು ನಿಮ್ಮ ಒಂದು ಅಕ್ಕಪಕ್ಕ ಬಂದಿದ್ದೆ. 40 ಆಗ್ತಿದ್ದಂಗೆ ಕಣ್ ಕಾಣಿಸೋದಿಲ್ಲ ಸರಿಯಾಗಿ, 60 ಆಗ್ತಿದ್ದಂಗೆ ಅರಮರಳು, ಯಾರು ನೀನು, ಎಲ್ಲಿಂದ ಬಂದೆ, ಯಾಕೆ ಬಂದೆ ಅಂತ ಕೇಳುವಂಥ ಒಂದು 60 ವರ್ಷಕ್ಕೆ ಶುರುವಾಗ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಆರೋಗ್ಯ ಸುಧಾರಣೆ ಆಗುವಂಥದ್ದು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಗಮನಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲರಲ್ಲೂ ಸಹಿತ 70 ವರ್ಷ ಆದರೂ ಆ ನೆನಪಿನ ಶಕ್ತಿಗಳು ಉಳ್ಕೊಂಡಿದ್ದಾವಲ್ಲ, ಅದು ಬಹಳ ವಿಶೇಷ. ಅದು ಯಾಕೆ ಆ ಥರ ಆಗಿದೆ ಅಂತಂದರೆ ಅವರಿಗೆ ಸಿಕ್ಕಂಥ ಅನೇಕ ರೀತಿಯ ಸೌಲಭ್ಯಗಳು. ಹಿಂದಿನ ತಲೆಮಾರನ್ನು ನಾವು ಗಮನಿಸಿದಾಗ ಒಬ್ಬರು ನನಗೊಬ್ಬ ಮೇಷ್ಟಿದ್ರು, ಅವರ ಹೆಸರು ಸುಬ್ಬೇಗೌಡ ಅಂತ ಕಾಣಿಸ್ತದೆ ಅವರ ಹೆಸರು. ಒಂದು ಸಾರಿ ನನ್ನನ್ನು ಬಂದು ಮಾತಾಡ್ಸಿದ್ರು, ಸರ್ ನನ್ನ ತಪ್ಪಾಗಿದೆ ಸರ್, ಯಾಕೆಂದರೆ ನಿಮ್ಮನ್ನು ನಾನು ಉಪಾಧ್ಯಾಯರಾಗಿ ಗುರುತಿಸ್ಕೊಳ್ಳದೆ ಇರೋಂಥ ತಪ್ಪು ನಂದಾಗಿದೆ. ಕಾರಣ ಏನಂದರೆ ಬೇರೆ ಬೇರೆ ವಲಯಗಳಲ್ಲಿ ನಾವು ಹೋಗಿ ಸೇರಿಕೊಂಡು ಯಾರು ಯಾರು ಅಂತಲೇ ಗೊತ್ತಾಗದೇ ಇರೋಂಥ ಸ್ಥಿತಿಗೆ ಬಂದಿದ್ವಿ ಅನ್ನೋಂಥ ಒಂದು ಮನಸ್ಥಿತಿಗೆ ನಾವು ಬರ್ತಾ ಇದ್ದೀವಿ. ಅದರಿಂದ ಅವರೆಲ್ಲರ ನೆನಪುಗಳನ್ನು ಉಳಿಸ್ಕೊಳ್ಳೋಂಥ ಹಿನ್ನೆಲೆಯಲ್ಲಿ ಮತ್ತು ಅವರ ಜೊತೆ ಅನೇಕ ಸಂದರ್ಭಗಳಲ್ಲಿ ವಿಷಯಗಳನ್ನು ಹಂಚ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವರನ್ನು ಓಲೈಸಬೇಕಾಗ್ತದೆ, ಅವರಲ್ಲಿರೋಂಥ ಅನುಭವಗಳನ್ನು ಪಡ್ಕೊಳ್ಬೇಕಾಗುತ್ತೆ, ಸಾಮಾಜಿಕ ಜಾಗೃತಿಗೆ ಅವರನ್ನು ಒಳಗೊಳ್ಳಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಕಳೆದ ಸುಮಾರು ಒಂದು 50 ವರ್ಷಗಳ ಹಿಂದಿನ ವಿಚಾರಕ್ಕೆ ಬಂದಾಗ ಅನೇಕ ರೀತಿಯ ಒಂದು ಆಲೋಚನೆಗಳು ನಮ್ಮ ಹಿರಿಯರಲ್ಲಿ ಇದ್ದವು. ಇತ್ತೀಚೆಗೆ ಯಾಕೆ ಅವು ಆಲೋಚನೆಗಳು ಕಳೆದೋಗಿವೆ ಅಂದರೆ ಈ ವ್ಯವಸ್ಥೆಯಲ್ಲಿರ್ತಕ್ಕಂಥ ಒಂದು ದೋಷದಿಂದ. ಏನು ದೋಷ ಅಂತಂದ್ರೆ, ಎಷ್ಟೋ ಸಂದರ್ಭದಲ್ಲಿ ನಾವು ಕಳ್ಳಕಾಕರನ್ನೇ ನಂಬ್ಕೊಳ್ತಕ್ಕಂಥ ಸ್ಥಿತಿಗೆ ಹೋಗ್ತಾ ಇದ್ದೇವೆ. ನಾನು ಯಾರು ಅಂತ ಹೇಳಕ್ ಹೋಗಲ್ಲ. ಇವತ್ತು ನಮ್ಮನ್ನು ಯಾರು ಆಳ್ತಾರೋ ಅವರಲ್ಲಿ ಬಹುತೇಕ ಜನರಿಗೆ ಈಗಲೂ ಸಹಿತ ಗೊಂದಲ ಇದೆ. ನಿನ್ನೆ ಮಾತಾಡಿದ್ದನ್ನು ಇವತ್ತು ಇಲ್ಲ, ಅದು ಪತ್ರಕರ್ತರ ದೋಷ ಅಂತ ಹೇಳುವಂಥ ಮನಸ್ಥಿತಿ ಅನೇಕ ಜನ ರಾಜಕಾರಣಿಗಳಲ್ಲಿ. ಅದಲ್ಲದೆ ಸಾಹಿತ್ಯ ಕ್ಷೇತ್ರದಲ್ಲಿ ದುಡಿತಕ್ಕಂಥ.
ನಾಗರಿಕರಾಗಿ ಎರಡು, ಮನೆಯ ಹಿರಿಯರಾಗಿ ಮೂರು, ಮೂರು ವಿಚಾರಗಳನ್ನಾಗಿ ಡಿವೈಡ್ ಮಾಡ್ಕೊಳ್ಳೋಣ. ಸಾಮಾಜಿಕ ಸ್ವಾಸ್ಥ್ಯವನ್ನ ಕಾಪಾಡ್ಕೋಬೇಕು ಅಂತಂದ್ರೆ ಅದರಲ್ಲಿ ಹಿರಿಯ ನಾಗರಿಕರ ದಾರಿ ಏನಿದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್. ಅದನ್ನ ನೀವು ಕರೆಕ್ಟ್ ಆಗಿ ನೋಡ್ಕೊಂಡಿಲ್ಲ ಅಂದ್ರೆ ನಿಮ್ಮ ನೆಕ್ಸ್ಟ್ ಜನರೇಷನ್ ತುಂಬಾ ವೀಕ್ ಆಗ್ತಾ ಬರುತ್ತೆ. ನಿಮ್ಮೆಲ್ರಿಗೂ ಒಂದು ವಿಚಾರ ಗೊತ್ತಾ? ಹೊಸ ರಿಸರ್ಚ್ ಪ್ರಕಾರ ಈ ಪ್ರಪಂಚದಲ್ಲಿ 400 ಕೋಟಿ ಜನ ಬರವಣಿಗೆಯನ್ನೇ ಮರ್ತ್ಬಿಟ್ಟಿದ್ದಾರೆ, ಕೈಯಲ್ಲಿ ಬರೆಯೋದನ್ನ ಮರ್ತೋಗಿದ್ದಾರೆ. ಅದ್ರಲ್ಲಿ 200 ಕೋಟಿ ಜನಕ್ಕೆ ಕೈ ಆಡೋದೇ ಇಲ್ಲ. ಸೊ ಯಾವ ರೀತಿಯ ಸಮಾಜವನ್ನ ನಾವು ಬಿಲ್ಡ್ ಮಾಡ್ತಿದೀವಿ ಕಂಪ್ಯೂಟರ್ ಯುಗದಲ್ಲಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸೊ ನೀವು ಬರವಣಿಗೆಯನ್ನ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಬರೆದಿಡಿ. ಅದನ್ನ 50 ವರ್ಷ ಆದ್ಮೇಲೆ ನಿಮ್ಮ ಮಕ್ಕಳು ಓದ್ತಾರೆ. 50 ವರ್ಷ ಆಗೋವರೆಗೂ ಯಾರು ಓದಕ್ ಬರಲ್ಲ, ಯಾಕೆಂದ್ರೆ ಅಲ್ಲಿವರೆಗೂ ಅವ್ರಿಗೆ ಯಾರಿಗೂ ಟೈಮ್ ಇರಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಸೊ ಇದು ಸಾಮಾಜಿಕವಾಗಿ. ಮನೆಯ ವಿಚಾರದಲ್ಲಿ ತುಂಬಾ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಆರಾಮಾಗಿ ಪೆನ್ಷನ್ ಬರುತ್ತೆ, ನೆಮ್ಮದಿಯಾಗಿ ಓಡಾಡ್ಕೊಂಡು ಖುಷಿಯಾಗಿರಿ. ನೀವು ಮನೆ ವಿಚಾರಕ್ಕೆ ಎಷ್ಟು ತಲೆ ಕೊಡ್ತೀರೋ ಅಷ್ಟು ನಿಮ್ಮ ತಲೆಗೆ ಬ್ಯಾಡದಿರೋದೆಲ್ಲ ಸೇರ್ಕೊಳ್ಳುತ್ತೆ, ಆರೋಗ್ಯ ಹಾಳಾಗುತ್ತೆ. ಸಮಸ್ಯೆ ಬಂತು, ಪರಿಹಾರ ಇದೆಯಾ ಹುಡುಕಿ ಪರಿಹಾರ ಮಾಡಿ ನೆಮ್ಮದಿಯಾಗಿರಿ. ಸಮಸ್ಯೆ ಬಂತು, ಪರಿಹಾರ ಇದೆಯಾ ಹುಡುಕಿ, ಪರಿಹಾರ ಇಲ್ವಾ ಬಿಟ್ಬಿಡಿ, ಅದ್ರ ಪಾಡಿಗೆ ಅದೇನೋ ಹಾಕೊಂಡು ಹೋಗ್ತಿರುತ್ತೆ. ಇನ್ನು ಕೆಲವು ಟಿಪ್ಸ್ಗಳನ್ನ ಕೊಡ್ಬೇಕು ಅಂತ ಬಂದ್ರೆ, ಆದಷ್ಟು ಮಂಚದ ಮೇಲೋ ಚೇರ್ ಮೇಲೋ ಕೂತ್ಕೊಂಡು ಎಲ್ಲರೂ ನಿಮ್ಮ ಪ್ಯಾಂಟ್ಗಳನ್ನ ಹಾಕೊಳ್ಳಿ. ಯಾಕೆ ಅಂತಂದ್ರೆ ನೀವು ನಿಂತ್ಕೊಂಡು ಪ್ಯಾಂಟ್ಗಳನ್ನ ಹಾಕೊಳ್ಬೇಕಾದ್ರೆ ಬೀಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದು ನಿಮ್ಮ ಆರೋಗ್ಯಕ್ಕೆ ತೊಂದರೆ ಕೊಡುತ್ತೆ. ಆದಷ್ಟು ವೆಸ್ಟರ್ನ್ ಬಾತ್ರೂಮ್ಗಳನ್ನ ಬಳಸಿ, ಯಾಕೆಂದ್ರೆ ಈ ವಯಸ್ಸಲ್ಲಿ ನಿಮ್ಗೆ ಮಂಡಿ ನೋವುಗಳಾಗಿರ್ಬೋದು, ಬೇರೆ ಬೇರೆ ರೀತಿಯ ಮೂಳೆಗಳ ಸಮಸ್ಯೆ ಇರುತ್ತೆ, ಅದು ಕೂಡ ನಿಮಗೆ ತೊಂದರೆ ಕೊಡ್ಬೋದು. ಉಪ್ಪು ಖಾರವನ್ನ ಕಮ್ಮಿ ಬಳಸಿ, ನಿಮ್ಮ BP control ಇರುತ್ತೆ. ಬೇಡದಿರೋ ವಿಚಾರಗಳಿಗೆ ಉದ್ವೇಗಕ್ಕೆ ಒಳಗಾಗಬೇಡಿ, ಅದು ಕೂಡ ನಿಮ್ಮ BPಯನ್ನ ಶಾಂತವಾಗಿ ಇಟ್ಕೊಳ್ಳುತ್ತೆ. ಡಯಾಬಿಟಿಸ್ ಅನ್ನ ಕಂಟ್ರೋಲ್ ಇರಬೇಕು ಅಂತಂದ್ರೆ ಅಗೇನ್ ನಿಮ್ಮ ಮನಸ್ಸನ್ನ ಗಟ್ಟಿಯಾಗಿ ಇಟ್ಕೊಂಡಿರ್ಬೇಕು. ಎರಡನೇದು ಬಾಯನ್ನ ಕಟ್ಟಾಕೋದು ಗೊತ್ತಿರ್ಬೇಕು. ವಯಸ್ಸಾದ ಮೇಲೆ ಭಾರತದಲ್ಲಿ ಆರೋಗ್ಯ ವಿಚಾರಗಳಲ್ಲಿ ಏನೇನು ಕ್ರಮಗಳನ್ನ ಕೈಗೊಳ್ಬೇಕು ಅನ್ನೋದು ಭಾರತಕ್ಕೆ ಹೊಸದು. ಭಾರತ ಇನ್ನ ಯಂಗ್ ದೇಶ, ನಮ್ಮಲ್ಲಿ ಯುವಕರೇ ಜಾಸ್ತಿ ಇದ್ದಾರೆ, ಯುವ ದೇಶ.
ಇನ್ನು 10 ವರ್ಷ 15 ವರ್ಷ ಆದಮೇಲೆ ಭಾರತ ವಯಸ್ಸಾದವರ ದೇಶ ಆಗತ್ತೆ. ಈ ವಯಸ್ಸಾದ ದೇಶವನ್ನ ಕಾಪಾಡ್ಕೋಬೇಕು ಅಂತಂದ್ರೆ ಸರ್ಕಾರದ ನಿಟ್ಟಿನಲ್ಲಿ ಹಲವಾರು ಬೇರೆ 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 ರೀತಿಯ ಕಾರ್ಯಗಳನ್ನ ನಾವು ತಗೊಂಡ್ ಬರ್ಬೇಕು. ಅದರಲ್ಲಿ ಆಲ್ರೆಡಿ ಪ್ರಮುಖವಾಗಿ ಎಲ್ಲ 70 ವಯಸ್ಸಿನ ಮೇಲಿರೋರಿಗೆ ಇನ್ಶೂರೆನ್ಸ್ ಅನ್ನ ಏನು ಕೇಂದ್ರ ಸರ್ಕಾರದಿಂದ ಕೊಡ್ತಿದಾರೋ ಅದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. 60ರ ನಂತರ ಒಂದು ಕೌನ್ಸಿಲಿಂಗ್ ಸೆಂಟರ್ಸ್ಗಳನ್ನ ಈಗ ನಾವು ಬೇರೆ ವಿದೇಶಗಳಲ್ಲಿ ನೋಡ್ತು ಅಂತಂದ್ರೆ 50 ವರ್ಷ 60 ವರ್ಷ ಆದಂತವರಿಗೆ ಯಾವ ರೀತಿ ಅವರ ಆರೋಗ್ಯಗಳನ್ನ ಕಾಪಾಡ್ಕೋಬೇಕು ಅನ್ನೋ ವಿಚಾರದಲ್ಲಿ ಅವರಿಗೆ ಸಲಹೆಗಳನ್ನ ನೀಡೋದಕ್ಕೆ ಅಂತಾನೆ ಕೆಲವು ಸೆಂಟರ್ಗಳಿದಾವೆ. ಆ ಸೆಂಟರ್ಗಳು ಇನ್ನು 5 ವರ್ಷ ಆದ್ಮೇಲೆ ಭಾರತಕ್ಕೆ ಬೇಕು. ನಾವ್ ಇವತ್ತೇ ಭಾರತವನ್ನ ಆ ವಿಚಾರದಲ್ಲಿ ರೆಡಿ ಮಾಡ್ಕೊಂಡ್ರೆ ಭಾರತ ಇನ್ನು 10 ವರ್ಷ ಆದ್ಮೇಲೂ ಅಷ್ಟೇ ಸದೃಢವಾಗಿರುತ್ತೆ. ಇಲ್ಲ ಅಂದ್ರೆ ವಯಸ್ಸಾದವರನ್ನ ನೋಡ್ಕೊಳ್ಳೋದೇ ಈ ದೇಶಕ್ಕೆ ದೊಡ್ಡ ಪರಿಸ್ಥಿತಿಯಾಗಿ ಉಲ್ಬಣ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು ನಿಮ್ಮ ಮಾರ್ಗದರ್ಶನ ಇವತ್ತು ಏನಾಗಿದೆಯಪ್ಪ ಅಂತಂದ್ರೆ, ಯುವಕರಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ, ನಮ್ಮ ಅಧ್ಯಕ್ಷರು ಹೇಳಿದ ಈಗಾಗಲೇ ವಾತಾವರಣ ಚೇಂಜ್ ಆಗಿರ್ತಕ್ಕಂಥದ್ದು. ಇವತ್ತು ಇಲಾಖೆಗಳಲ್ಲಿ ಸಾಕಷ್ಟು ಕೆಲಸಗಳನ್ನ ಹಿಂದೆ ಮಾಡ್ಕೊಂಡು ಬಂದಿದ್ದೀರಿ. ಇವತ್ತು ಇಲಾಖೆಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬಹಳ ಕಷ್ಟದ ದಿನ ಇವತ್ತು, ನಿಜವಾಗ್ಲೂ ಕೂಡ ಇವತ್ತು ಬಹಳ ಕಷ್ಟ. ಇವತ್ತು ಇಲಾಖೆಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬಹಳ ಕಷ್ಟ. ತಾಳ್ಮೆ, ಸಹನೆಗಳು ಇವತ್ತು ಏನೂ ಇಲ್ಲ, ಹಿಂಗಾಗ್ಬಿಟ್ಟಿದೆ ಇವತ್ತು ಹಿರಿಯರು, ಇವತ್ತು ಯುವಕರಲ್ಲಿ. ಇವತ್ತು ಮತ್ತೆ ಇವತ್ತು ಹಳ್ಳಿಗಳಲ್ಲಿ ನಿಮ್ಮ ಅಣ್ಣ ತಮ್ಮಂದಿರ ಮಕ್ಕಳುಗಳೇನಿದ್ದಾರೆ, ನಿಮ್ಮ ತಂಗಿ ಮಕ್ಕಳುಗಳಿದ್ದಾರೆ, ನಿಮ್ಮ ಅಕ್ಕ ತಂಗಿಯರ ಮಕ್ಕಳುಗಳೇನಿದ್ದಾರೆ, ಇವತ್ತು ಕುಡಿತದ ಚಟಕ್ಕೆ ಬಲಿಯಾಗಿರ್ತಕ್ಕಂಥದ್ದು, ಇವತ್ತು ಮೊಬೈಲ್ಗಳಲ್ಲಿ ಗೀಳಾಗಿರ್ತಕ್ಕಂಥದ್ದು, ಇವತ್ತು ನಿಮ್ಮ ಮಾರ್ಗದರ್ಶನ ಬೇಕಾಗಿರ್ತಕ್ಕಂಥ ಹಳ್ಳಿಗಳಲ್ಲಿ ಇವತ್ತು ನೀವೆಲ್ಲ ಹಳ್ಳಿಗಳಿಂದ ಬಂದಿರ್ತಕ್ಕಂಥವ್ರು, ತುಪ್ಪ ಮೊಸರು ಎಲ್ಲ ತಿನ್ಕೊಂಡ್ ಬಂದಿರ್ತಕ್ಕಂಥವ್ರು. ನಿಜವಾಗ್ಲೂ ಕೂಡ ಇವತ್ತು ಇಷ್ಟು ವಯಸ್ಸಿನಲ್ಲಿ ನೀವು ಬಾಳ್ಬೇಕಾಗಿದ್ರೆ ಇವತ್ತು ಇಂದಿನ ಪರಿಸರವನ್ನು ನೀವು ನೇರವಾಗಿ ಹಂಚ್ಕೊಂಡು ಬಂದಿರ್ತಕ್ಕಂಥವ್ರು. ಹಿಂದೆ ನೀವು ತುಪ್ಪ ಬೆಣ್ಣೆ ಎಲ್ಲವನ್ನು ತಿನ್ಕೊಂಡ್ ಬಂದಿದ್ದಕ್ಕೆ ಇವತ್ತು 80, 80 ವರ್ಷ, 90 ವರ್ಷ ಇರ್ತಕ್ಕಂಥದ್ದು. ಇವತ್ತಿನ ಯುವ ಪೀಳಿಗೆ ಇವತ್ತು ಕೇವಲ 60 ವರ್ಷ ದಾಟದೆ ಬಹಳ ಕಷ್ಟದ ದಿನ ಇವತ್ತು ಅಂತಕ್ಕಂಥ ಮೂಲಕ ನಾನು ಅತ್ಯಂತ ಚಿಕ್ಕವನಾಗಿ ನಿಮಗೆ ದಯಮಾಡಿ ನಿಮ್ಗೆ ಹೇಳ್ಕೊತಾ ಇದ್ದೀನಿ ಸರ್. ನಿಜವಾಗ್ಲೂ ಕೂಡ ಸರ್, ನಿಮ್ಮ ಮಾರ್ಗದರ್ಶನ ಅವಶ್ಯಕತೆ ಇದೆ, ನಿಮ್ಮ ಮಾರ್ಗದರ್ಶನ ಅವಶ್ಯಕತೆ ಇದೆ. ಇವತ್ತೇನು ನಮ್ಮ ಬಂದಿರ್ತಕ್ಕಂಥ ಶಿಕ್ಷಕರೇ ಹೆಚ್ಚಿಗೆ ಇರ್ತಕ್ಕಂಥವ್ರು ಇಲ್ಲಿ ಇಲಾಖೆಗಳಲ್ಲಿ ಇವತ್ತು ಜಾಸ್ತಿ ಶಿಕ್ಷಕರೇ ಬಂದಿರ್ತಕ್ಕಂಥವ್ರು. ಯಾಕೆಂದ್ರೆ ಸಾವಿರಾರು ಜನಕ್ಕೆ ವಿದ್ಯಾರ್ಥಿಗಳಿಗೆ ತ್ಯಾಗವನ್ನು ಮಾಡಿರ್ತಕ್ಕಂಥವ್ರು, ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು, ವಿದ್ಯೆಯನ್ನು ಕೊಟ್ಟಿರ್ತಕ್ಕಂಥ ಇವತ್ತು ಅನೇಕ ಇಲಾಖೆಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತಕ್ಕಂಥ ಗುರುಗಳಿಗೆ ನಮಸ್ಕಾರಗಳನ್ನು ಮಾಡ್ಕೊಂಡು ಇವತ್ತು.
ಹಿರಿಯ ನಾಗರಿಕರ ಒಂದು ಜೀವನದ ಸತ್ಯ ಏನು ಅಂತಕ್ಕಂಥದ್ರ ಬಗ್ಗೆ ಮಾತಾಡಿದ್ದಾರೆ. ಹೆಚ್ಚಿಗೆ ಹೇಳೋಕೆ ಹೋಗೋದಿಲ್ಲ. ನಾವು ಹಿರಿಯರು ಎಲ್ಲ ಜೀವನದ ಎಲ್ಲ ಮಜಲುಗಳನ್ನು ಅನುಭವಿಸಿ, ಕಷ್ಟ ಸುಖ ನೋವು ನಲಿವು ಎಲ್ಲಗಳನ್ನು ಅನುಭವಿಸಿ ಈಗ ನಾವು ಮಾಗಿದ ಒಂದು ವಯಸ್ಸಿಗೆ ಬಂದಿದ್ದೀವಿ. ಏಕೆಂದರೆ ಹಣ್ಣು ಮಾಗಿದಾಗಲೇ ಅದು ರುಚಿ, ಅದು ನೋಡೋಕ್ಕೂ ಚಂದ. ಹಾಗೆ ಈಗ ಈ ವಯಸ್ಸಿನಲ್ಲಿ ನಮ್ಮ ಜೀವನವನ್ನು ನಾವು ಚೆನ್ನಾಗೊಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಸುಂದರವಾದಂಥ ಒಂದು ಬದುಕನ್ನು ಕಟ್ಕೊಳ್ಬೇಕು. ಹೇಗೆ ಕಟ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಯಾವುದನ್ನು ನಕಾರಾತ್ಮಕವಾಗಿ ಯೋಚನೆ ಮಾಡಬಾರ್ದು, ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ಅದು ಜೀವನ. ಏನೋ ವಯಸ್ಸಾಗ್ಬಿಡ್ತು ನಮಗೆ, ಇನ್ನೇನಿಲ್ಲ, ಎಲ್ಲ ಮುಗಿದೋಗ್ತಿದೆ, ಅದು ಸಹಜ, ಅದು ಪ್ರಕೃತಿ ಸಹಜ. ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಅದು ಅನಿವಾರ್ಯ. ನಾವು 70 ವರ್ಷ ಇರ್ಬೋದು, 80 ವರ್ಷ ಇರ್ಬೋದು, 100 ವರ್ಷ ಇರ್ಬೋದು, ಅನಿವಾರ್ಯ. ಆದರೆ ನಮ್ಮ ಬದುಕನ್ನು ಚೆಂದಗೊಳಿಸ್ಬೇಕಾದಂಥ ಒಂದು ಅನಿವಾರ್ಯತೆ ನಮ್ಗೆ ಈ ವಯಸ್ಸಿನಲ್ಲಿ ಇದೆ. ಯಾಕೆಂದರೆ ನಮ್ಮ ಚಿಂತನೆಗಳು, ನಮ್ಮ ಆಲೋಚನೆಗಳು ಎಲ್ಲ ಚೆನ್ನಾಗಿರ್ಬೇಕು.
ಎಲ್ಲರೂ ನೌಕರರೇ, ನಾವು ರಿಟೈರ್ಡ್ ಆಗ್ತೀವಿ ಸರ್ ಹೇಳ್ದಂಗೆ, ಹೊಸ ಸರ್ ಹೇಳ್ದಂಗೆ. ಆದರೆ ನನ್ನಲ್ಲಿ ಒಂದು ಮನವಿ ಏನಂದರೆ, ನೀವು ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ, ಆ ಜಾಗ 8 ಗುಂಟೆ ನಮ್ಮದು ನಮ್ಮ ಸರ್ಕಾರಿ ನೌಕರರಿಗೆ ಆಗಿದೆ. ಒಂದು ಸುಸಜ್ಜಿತವಾದ ಯಾವುದೇ ಕಟ್ಟಡ ಇಲ್ಲ ಅಲ್ಲಿ. ಕಳೆದ ಅಧ್ಯಕ್ಷರು ಅವಧಿಯಲ್ಲಿ 5 ಅಂಗಡಿ ಮಳಿಗೆಗಳು ಮತ್ತು ಅದ್ರ ಮೇಲೆ ಒಂದು ರೂಮ್ ಕಟ್ಟಿದ್ದಾರೆ, ಅದು ಯಾವುದೂ ಬಳಕೆ ಆಗ್ತಿಲ್ಲ. ಮತ್ತೆ ಕಾಲಿಡೋದಕ್ಕೂ ಜಾಗ ಆಗ್ತಿಲ್ಲ. ಪೂರ್ತಿ ಗಿಡ ಬೆಳ್ಕೊಂಡು ಅಲ್ಲಿ ಯಾರು ಹೋಗ್ತಿದಾರೋ ಇಲ್ವೋ ಅನ್ನೋ ಥರನೇ ಇದೆ. ಯಾಕಂದ್ರೆ ಅವ್ರು ಇರೋದು ನೋಡಿದ್ರೆ ಸಾಧ್ಯ ಆದ ಮಟ್ಟಿಗೆ ಈಗ ನಾವು ಬಂದ್ಮೇಲೆ 2 ಟಾಯ್ಲೆಟ್ ಕಟ್ಸ್ತಾ ಇದೀವಿ. ಈಗ ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ, POP ಮಾಡಿಸಿದೀವಿ. ನನ್ನ ಒಂದು ರಿಕ್ವೆಸ್ಟ್ ಏನಂದ್ರೆ, ಇಲ್ಲಿ ಸಂಘಗಳ ಸಂಘಟನೆಗಳಾಗ್ತಿರೋದೇ ಈಗ ಹಲವಾರು ಸಂಘಗಳಾಗ್ಬಿಟ್ಟಿದೆ. ಅಂದ್ರೆ ಈಗ ನಮ್ಮ ವೃಂದ ಸಂಘಗಳಲ್ಲಿರೋರು ಮುಖ್ಯೋಪಾಧ್ಯಾಯ ಸಂಘ, ಸಹ ಶಿಕ್ಷಕರ ಸಂಘ, ನಮ್ಮಲ್ಲಿ PDO ಸಂಘ, ಕಾರ್ಯದರ್ಶಿಗಳ ಸಂಘ, SDA ಸಂಘ, ಇದು ವಿಭಾಗ ಆದಂಗೆ ಆದಂಗೆಲ್ಲ ಏನಾಗಿದೆ ಅಂದ್ರೆ ಎಲ್ಲದಕ್ಕೂ ಕಟ್ಟಡಗಳು, ಎಲ್ಲದಕ್ಕೂ ಅದರದೇ ಆದಂಥ ವ್ಯವಸ್ಥೆಗಳು ಮಾಡ್ಕೊಳ್ಳೋದು ತುಂಬಾ ಕಷ್ಟ ಸಾಧ್ಯ. ಅಷ್ಟೊಂದು ಜಾಗಗಳು ಸಿಗಲ್ಲ. ಇರೋದನ್ನೇ ಎಲ್ಲನೂ ಬಳಸ್ಕೊಳ್ಳೋಣ ಅನ್ನೋದು ನಮ್ಮ ಆಶಯ ಆಗಿದೆ. ಅಲ್ಲಿ ಕೂತ್ಕೊಳ್ಳೋಕೆ ಚೇರ್ ಇಲ್ಲ, ಈ ಥರದ ಸುಸಜ್ಜಿತವಾದ ಒಂದು ಮೈಕ್ ಇಲ್ಲ, ಒಂದು ಟೇಬಲ್ ಇಲ್ಲ, ಫ್ಯಾನ್ ಇಲ್ಲ, ಯಾರೂ ಅಲ್ಲಿ ಕ್ಲೀನ್ ಮಾಡಿಸಲ್ಲ. ನಾವು ಎಲ್ಲಾದ್ರೂ ಬೇರೆಯವ್ರನ್ನ ಎಲ್ಲಾದ್ರೂ ಇವ್ರಿಗೆ ಜನಪ್ರತಿನಿಧಿಗಳನ್ನ ಕೇಳಿದ್ರೆ ನಿಮಗೆ ಸಾಕಷ್ಟು ಸಂಬಳಗಳು ಬರುತ್ತೆ, ನೀವೇ ಚೆನ್ನಾಗಿದ್ದೀರಿ, ಈಗ ನೀವೇ ಹಾಕೊಂಡು ಮಾಡಿ ಅನ್ನೋದು ನಾನೀಗ ಕೇಳ್ದಂಗೆ ನನ್ನ, ಯಾಕೆಂದ್ರೆ ಈಗ ನಮ್ಮ ಡಿಪಾರ್ಟ್ಮೆಂಟ್ ಇರೋದು ಆದಷ್ಟು ಕಾಂಟ್ರಾಕ್ಟರ್ಗಳು ಮತ್ತೆ ನಾವು ಕೆಲಸ ಮಾಡಿಸೋ ಕಾಮಗಾರಿಗಳ ಹಿಂದೆ ಇರೋದ್ರಿಂದ ನಾನು ತುಂಬಾನೇ ಪ್ರಯತ್ನ ಪಟ್ಟೆ. ಕೊನೆಗೆ ಆಗಿದ್ದೇನೆಂದ್ರೆ ಅವರಿಂದ ಒಂದಷ್ಟು ಥಿಂಗ್ಸ್ ತಗೋಬೋದೇ ಹೊರತು ಒಂದು ಕಾಮಗಾರಿ ಅಂತ ಮಾಡ್ಸೋಕ್ಕಾಗ್ತಿಲ್ಲ. ಮತ್ತೆ ಹೋದಾಗ ಅವ್ರು ಕೊಡೋ ರೆಸ್ಪಾನ್ಸು ನಮ್ಮ ಕಡೆ ಸರ್ ಹೇಳ್ದಂಗೆ ಭರವಸೆ ಕೊಡ್ತಾರಷ್ಟೇ, ಅದು ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಕ್ಕೆ ಬರ್ತಾ ಇಲ್ಲ. ಸೊ ನಾನು ನಮ್ಮ ಹಿರಿಯರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಅಲ್ಲಿರೋದನ್ನೇ ಸರಿಪಡಿಸ್ಕೊಳ್ಳೋಣ. ನಾವು ನೀವೆಲ್ಲ ಒಂದೇ ಸಂಘಟನೆ, ಸಂಘಗಳು ಹಿರಿಯರಿದ್ರೆ ನಾವು ಕಿರಿಯರು. ಇಲ್ಲಿ ಏನಾಗಿದೆ ಅಂದ್ರೆ ಈಗ ಇದ್ರ ಮಧ್ಯದಲ್ಲಿ ನಾನು ಮಾತು ಹೇಳ್ಬಿಡ್ತೀನಿ, ಹಿಂಗ್ ನಾವ್ ಹಿಂಗ್ ಭಾಗ ಆಗೇನೆ ನಮ್ಗೆ ಅನುಭವಗಳ ಕೊರತೆ ಆಗಿರೋದು. ಮನೆಗಳಲ್ಲೂ ಅಷ್ಟೇ, ಸರ್ ಸರ್ ಹೇಳಿದ್ರು, ಅಲ್ಲಿ ಯಾರೋ ಒಬ್ರು ಬಂದಿದ್ದಕ್ಕೆ ಒಂದು ಮಾತು, ಯಾಕೆಂದ್ರೆ ಅವ್ನ ಮನೇಲಿ ಹಿರಿಯರೇ ಇಲ್ಲ. ಇವಾಗ ಯಾರ ಮಾತು ಕೇಳಿ ಅವನು ಅನುಭವ ತಗೋಬೇಕು, ಅವ್ನು ಯಾರ ಹತ್ರ ಸಂಯಮದಿಂದ ನಡ್ಕೋಬೇಕು, ತಾಳ್ಮೆಯಿಂದ ಇರ್ಬೇಕು, ಗೌರವ ಕೊಡ್ಬೇಕು. ಅವ್ನಿಗೆ ಆ ಪರಿಪಾಠಗಳನ್ನೇ ಕಲ್ಸೋರೇ ಕಡಿಮೆ ಆಗಿ ಹೋಗಿದ್ದಾರೆ. ಈ ನಮ್ಮ ಡಾಕ್ಟರ್ ಸರ್ ಹೇಳ್ದಂಗೆ ಯೋಗ ಮಾಡೋದಂದ್ರೆ ಕುಟುಂಬದಲ್ಲಿದ್ರೆ ಅದೇ ಒಂದು ದೊಡ್ಡ ಯೋಗ. ಅಲ್ಲಿ ನಗ್ನಗ್ತಾ ಅಜ್ಜ ಅಜ್ಜಿ ಜೊತೆ ಅಪ್ಪ ಅಮ್ಮನ ಜೊತೆ ಮಾತಾಡಿದ್ರೆ ಸಣ್ಣ ಸಣ್ಣ ಮಕ್ಕಳೆಲ್ಲ ನಮ್ಮ ಜೊತೆ ಬೆಳಿತೀವಿ. ಅಪ್ಪ ಅಮ್ಮ ಎಲ್ಲ ಅನಾಥಾಶ್ರಮ, ವೃದ್ಧಾಶ್ರಮ, ಮತ್ತೆ ಅವ್ರು ಸಪ್ರೇಟ್ ಆಗಿರ್ತೀವಿ.